ಗುರು, ಈಗ ನಾವು ಹಾಸನದಲ್ಲಿದ್ದೀವಿ.
ನನ್ನ ಸೇರ್ಸ್ಕೊಂಡು
ಹಾಸನ ಈಗ ವ್ಯಾನಲ್ಲಿ ನಾವು ಒಂದ್ ಜಾಗ ಕರ್ಕೊಂಡು ಹೋಗ್ತೀವಿ, ನೋಡ್ಬೇಕಷ್ಟೇ ನೀವು.
ಬಾರಣ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ನಮ್ ಡ್ರೈವರ್ ನೋಡಿ ಇವ್ರೆ.
ನಮ್ಮ ಹಾಸನ ಕಾರಣ, ಹಾಸನದವ್ರು ಚಿನ್ನ ಅಂತ ಹುಡುಗರು. ಬನ್ನಿ, ನಮ್ಮ ಹಾಸನದ ಹುಡುಗರು ಎಂತ ಹುಡುಗರು ಅಂದ್ರೆ ಚಿನ್ನ ಅಂತ ಹುಡುಗರು.
ಗೌರ್ಮೆಂಟ್ ಆಸ್ಪತ್ರೆ ನೋಡಕ್ ಮಾತ್ರ ದೊಡ್ಡದು, ಕೆಲ್ಸ ಏನಾಗಲ್ಲ. ನೋಡಿ, ಇದೇ ಹಾಸನ್ ಗೌರ್ಮೆಂಟ್ ಆಸ್ಪತ್ರೆ. ಎಲ್ಲಿಗೆ ಹೋಗ್ತಿರೋದು ಈಗ ನಾವು?
ನಾವೀಗ ಗೆಂಡೆಕಟ್ಟೆ ಫಾರೆಸ್ಟ್ ಹೋಗ್ತಾ ಇದೀವಿ.
ಹಾ
ಹಾ, ಅಲ್ಲಿ ಸಿಚುವೇಶನ್ ಹೆಂಗಿದೆ ಅಂದ್ರೆ, ಈಗ ಪ್ರೇಮಿಗಳ ದಿನಾಚರಣೆ ಅಲ್ವಾ, ಫೆಬ್ರವರಿ ಎಷ್ಟು ಫಾರ್ಟಿ ಹದಿನಾಲ್ಕು ಎಷ್ಟಕ್ಕೆ, ಹಾ ಅವತ್ತು ಫೇಮಸ್ ಅಂದ್ರೆ ಗೆಂಡೆಕಟ್ಟೆ ಫಾರೆಸ್ಟ್.
ಹಾ ಫೆಬ್ರವರಿ ಹದ್ನಾಲ್ಕಕ್ಕೆ. ಹಾ, ಹೌದಾ?
ಹಾ ಹಾ ಲಾಲ್ಬಾಗ್ ಇದ್ದಾಗೆ, ಲಾಲ್ಬಾಗ್ ಇಂದ ಹೆಚ್ಚು ನಮ್ಮ ಹಾಸನದಲ್ಲಿ.
ಹಾಸನ್ಗೆ ಫೇಮಸ್ ಅದು, ಲಾಲ್ ಬಾಗ್ ತರ. ಹೌದಾ?
ಅಯ್ಯೋ, ಫುಲ್ ಕ್ಯೂ ಸಿಸ್ಟಮ್ ಇರ್ತಾರೆ ಜನಗಳು.
ಹಾ, ಈಗ ಅಲ್ಲಿಗೆ ಹೋಗ್ತಿರೋದಾ?
ಹಾ, ಲವರ್ಸೇ ಜಾಸ್ತಿ ಅಲ್ಲೆಲ್ಲ.
ಸರಿ, ನೋಡೋಣ ಹೆಂಗಿದೆ ಅಂತ.
ಹಾ,
ಹಾಸನದ ರೈಲ್ವೆ ಸ್ಟೇಷನ್ ನೋಡಿ, ನಮ್ಮ ಭಾರತದ ಬಾವುಟ ಹೆಂಗೆ ಹಾರಾಡ್ತಾ ಇದೆ
ಇಲ್ಲೋಡು ಸ್ಕೂಟಿಲಿ ಕೂತಿದ್ದಾರೆ, ಒಂದೊಂದ್ ಕುಂಟಾಲ್ ಇದಾರೆ ಒಬ್ಬೊಬ್ರು. ಗಾಡಿ ಹೆಂಗೋ ಎಳಿತಿರೋದು.
ನೋಡಿ. ಇದೆ ಹಾಸನದ ರೈಲ್ವೆ ಸ್ಟೇಷನ್.
ರೈಲ್ವೆ ಸ್ಟೇಷನ್ ನೋಡ್ತೀಯ, ಯಾವ ಸ್ಟೇಷನ್ ನೋಡು.
ಹಾಗೆ ಮುಂದೆ ಬಂದ್ರೆ ಡೈರಿ ಸರ್ಕಲ್ ಸಿಗುತ್ತೆ. ಡೈರಿ ಸರ್ಕಲ್ ಸಿಗ್ನಲ್
ಸಿಗ್ನಲ್ ಬಿದ್ಬಿಡ್ತು, ಸಿಗ್ನಲ್.
ಇಲ್ಲಿ ಮುಂದೆ ತಗೊಂಡ್ರೆ ಇಲ್ಲಿ ರೈಟಿಗೆ ತಗೊಳ್ಬೇಕು.
ನಾನ್ರಿ ಲಲ್ಲಿ ಲಲ್ಲಿ ಅಂದ್ರೆ
ಇನ್ನೇನು ಒಂಬತ್ತು ಸೆಕೆಂಡ್ ಇದೆ, ರೈಟಿಗೆ ತಗೊಳ್ಬೇಕು.
ನೀವು ವಾಡಿಯಣ, ನೀವು ವಾಡಿಯಣ, ವಾಡಿ ಆಡ್ಸೋಣ ಗಾಡಿಯ.
ರೋಡಲ್ಲಿದೆ
Take to left,
Bengaluru road bypass ಅಲ್ಲಿ ಇರೋದು ಇದು, ನೋಡ್ಕೊಳ್ಳಿ.
Bengaluru to Mangaluru ಆಯ್ತಾ, ಲೆಫ್ಟಿಗೆ ತಗೋಬೇಕು. ಈ ತರ ಗೆಂಡೆಕಟ್ಟೆ ಪ್ರಕೃತಿ ವನ ಅಂತ ಹಾಕ್ಬಿಟ್ಟಿದ್ದಾರೆ. ನೀವು ಹಾಕ್ಬಿಟ್ಟಿದ್ದಾರೆ
ನೋಡಿ, ಇದೆ ಹೈವೇ, ಪಕ್ಕದ ರೋಡಲ್ಲಿ ಬರ್ಬೇಕು.
ಎತ್ಕೊಬಿಡಿ, ಲೆಫ್ಟಿಗೆ ತಗೊಂಡ್ಬಿಡಿ. ಸರ್ಕಾರಿ ನಾಟ ಸಂಗ್ರಹಾಲಯ.
ಫಸ್ಟ್ ಟೈಮ್ ಹೋಗ್ತಾ ಇದೀವಿ ಗೆಂಡೆಕಟ್ಟೆ ಫಾರೆಸ್ಟ್ಗೆ. ಹುಡುಗರು ಹುಡುಗರೇ ಹೋಗ್ತಾ ಇದೀವಿ. ಹುಡುಗಿರ ಜೊತೆ ಹೋದ್ರೆ ಮಜಾ ಇರುತ್ತೆ. ಹುಡುಗರು ಹುಡುಗರೇ ಹೋಗ್ತಾ ಇದೀವಿ. ಇಲ್ಲೆಲ್ಲ ಜಾಸ್ತಿ ಲವರ್ಸೇ ಹೋಗೋದು. ನಾವು ನೋಡ್ರೆ ಬ್ರದರ್ಸ್ ಹೋಗ್ತಾ ಇದೀವಿ. ಏನಿರುತ್ತೆ ಹೇಳಿ ನೋಡೋಣ.
ಸೊ ಗಾಡಿ ರಾಂಗ್ ರೂಟ್ ಬಂದಲ್ಲೋ ನೀನು, ಹಾಸನದವನೇನೋ ನೀನು? ಥೂ ನಿನ್ನ ಜೀರೋ ಕಟ್ ಹೊಡಿಬೇಡ, ಬೇಡ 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 ಬೇಡ.
ಜೀರೋ ಕಟ್ಬಿಟ್ಟಿದ್ದೀನಿ ನೋಡ್, ಹಂಗೆ ಗರಗ ಗರಗ ತಿರ್ಸ್ತೀನಿ ನೋಡ್. ನಾ ನನ್ ಕೈಲಿ ನೋಡಕ್ ಆಗ್ತಿಲ್ಲ ಕಣ್ಣನ್ನ. ಫಾರೆಸ್ಟ್ ಒಳಗ್ ಬಂದ್ರೆ ಬರೀ ನೋಡಿದ್ರೆ ಇಲ್ಲೆಲ್ಲ ಲವರ್ಸ್ ಬರ್ತಾ ಇದ್ದಾರೆ. ಹೋಗ್ತಾ ಬರ್ತಾ ನೋಡಿದ್ರೆ ಬರೀ ಹೆಣ್ಮಕ್ಳೇ ಬರ್ತಾ ಇದ್ದಾರೆ, ಹುಡುಗರೇ ಬರ್ತಾ ಇದ್ದಾರೆ. ಅಣ್ಣ ನನ್ ಕೈಲಿ ನೋಡಕ್ ಆಗ್ತಾ ಇಲ್ಲ ಕಣ್ಣಣ್ಣ. ಗೆಂಡೆ
ಇಳ್ದೋಯ್ತದೆ, ಇಳ್ದೋಯ್ತದೆ,
ಅವ್ವ, ನಾನ್ ಸತ್ ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ.
ಕಟ್ಟೆ ಫಾರೆಸ್ಟ್ ಇಲ್ಲ, ಇದು ಲವರ್ಸ್ ರೆಸ್ಟೋರೆಂಟ್ ಏನಿದು? ಓ ಓ ದೊಡ್ಡ ಕಾಂಪೌಂಡ್ ಇದೆ.
ಫೈನಲ್ ಆಗಿ ಬಂದೇ ಬಿಟ್ವಿ. ನಿರ್ಮಲ ಪರಿಸರ ನೆಮ್ಮದಿಯ ಆಧಾರ.
ಗೆಡ್ಡೆಕಟ್ಟೆ ಪರಿಸ್ ನೆಮ್ಮದಿಯ ಆಧಾರ.
ಹ್ಮ್
ಎಲ್ಲಿ ಗಾಡಿ ಪಾರ್ಕಿಂಗು ಇಲ್ಲೇ ಇದೆ. ದುಡ್ಡು ರೈಟ್ ಪಾರ್ಕಿಂಗ್ ಹಾಕ್ಬಿಡೋಣ ಗಾಡಿ, ನಮ್ದಕ್ಕೆ ಗಾಡಿಗೆ ಹಾಕ್ಬಿಡೋಣ ಪಾರ್ಕಿಂಗ್.
ಪಾರ್ಕಿಂಗ್ ಇಲ್ಲೇ ರೈಟ್ ಅಲ್ಲಿ ಇದೆ. ಒಳಗಡೆ ಬಂದ್ ಹಾ ಹ್ಮ್
ಅಲ್ಲಿ ಫಾರೆಸ್ಟ್ಗೆ ಆಫೀಸರ್ಗೆ ನಮ್ಗೆ ಕೈಗೆ ತೋರಿಸ್ತಾ ಇದ್ದಾರೆ. ಯಾವ್ದೋ ಸ್ಯಾಂಟ್ರೋಗೆ ಬಂದಿದೆ, ಸ್ವಿಫ್ಟ್ಗೆ ಬಂದಿದೆ, ಸುಮಾರು ಬೈಕ್ ಡಿಯೋಗೆ ಬಂದಿದೆ. ನಮಗೂ ನಿಮ್ಗೂ ಏನಾಗ್ಬೇಕಾಗಿದೆ?
ವಿಡಿಯೋ ಮಾಡ್ಬೇಕಾಗಿದೆ.
ಓ ಇಲ್ಲಿ ಪಕ್ಕದಾಗೆ ಇನ್ನು ಮತ್ತೆ ಯಾವ್ದೋ ಗಾಡಿಗೆ ಬಂದ್ಬಿಟ್ಟಿದೆ.
ಇದಾರೆ ಇನ್ ಮುಂದೆ ಏನಿದೆ ಅಂತ ನೋಡೋಣ, ತೋರ್ಸೋಣ, ನಿಮ್ಗೂ ತೋರಿಸ್ತೀವಿ. ಬನ್ನಿ ಫಾಲೋ ಮಾಡಿ.
ನಾನು ಬರ್ತೀನಿ ಕಣೋ.
ತುಂಬಾ ಬೇಡ.
ಇದೇ ಎಂಟ್ರೆನ್ಸ್. ಒಬ್ಬೊಬ್ಬರಿಗೆ ಮೂವತ್ ಮೂವತ್ತು ತಗೋಬಿಡಿ, ಟಿಕೆಟ್ ತಗೊಂಡು ಜಸ್ಟ್ ಫಾಲೋ ಮೀ.
ಹ್ಮ್
ಎಲ್ಲಿ ನೋಡಿದರೆ ಸುತ್ತಮುತ್ತ ಬರೀ ಕಪಲ್ಸ್ ಲವರ್ಸೇ ಕಾಣಿಸ್ತಾ ಇದ್ದಾರೆ. ನಾವು ಅಬ್ಬೆ ಪಾರಿನರ್ ಮಕ್ಕಳು, ನಾವು ಬ್ರದರ್ಸ್ ಬಂದ್ಬಿಟ್ಟಿದೀವಿ. ಏನ್ ಮಾಡ್ತೀರಾ, ಹಣೆ ಬರಹ ಸರಿ ಇಲ್ಲ, ಚೆನ್ನಾಗಿಲ್ಲ. ನಮಗೂ ಯಾವ್ದಾದ್ರು ಕರೆದ ಬೆಳೆದ ಸೆಟ್ ಮಾಡ್ಕೊಳ್ಳೋಣ ಅಂದ್ರೆ ನಮ್ಗೆ ಯಾವ ಸಿಗ್ತಾ ಇಲ್ಲ. ಏನ್ ಮಾಡ್ತೀರಾ? ಈ ವಿಡಿಯೋ ನೋಡಾದ್ರೂ ನಮ್ಮ ಮಗಕ್ಕೆ ಯಾವ್ದಾದ್ರು ಒಂದು ಹುಡುಗಿ ಸೆಟ್ ಮಾಡ್ಕೊಳ್ಳಿ, ನಾವು ಜೊತೆಲಿ ಬರೋಣ ಗೆಂಡೆಕಟ್ಟೆ ಫಾರೆಸ್ಟ್ಗೆ. ಬನ್ನಿ, ಜಸ್ಟ್ ವಾಚ್.
ನೋಡಿ, ಕೂತ್ಕೊಳ್ಳೋಕೆಲ್ಲ ಒಳ್ಳೆ ಜಾಗ ಮಾಡಿದ್ದಾರೆ.
ಕೂತ್ಕೊಳ್ಳೋಕ್ ಮಾತ್ರ ಮಾಡಿದ್ದಾರೆ, ಮನೆ ಕಳಕ್ಕೂ ಮಾಡಿದ್ರೆ ಚೆನ್ನಾಗಿರೋದು ಇನ್ನು.
ಹ್ಮ್ ಮನಿಕೊಳ್ಳೋಕ್ಕೂ ಮಾಡಿದ್ದಾರೆ. ಅಲ್ಲಿ ಮುಂದೆ ನಡಿ ನೋಡೋಣ, ಕಾಣಿಸ್ತಾ ಇದೆ.
ಹೌದಾ? ಕೂತ್ಕೊಳ್ಳೋಕೆಲ್ಲ ಚೆನ್ನಾಗಿದೆ, ಮನೆ ಕಳಕ್ಕೂ ಒಂದು ಬೆಡ್ಶೀಟ್ ರೊಕ್ಕ ಕೊಟ್ಬಿಟ್ರೆ ಇಲ್ಲೇ ಹಾಸ್ಕೊಂಡ್ ಮಲ್ಕೊಬಿಡ್ತೀವಿ.
ಹ್ಮ್
ನೋಡಿ ಫ್ರೆಂಡ್ಸ್, ಬನ್ನಿ ಬನ್ನಿ ಬನ್ನಿ, ಎಲ್ಲ ಬನ್ನಿ, ಪಟ ಪಟ ಬನ್ನಿ. ಆನೆ ಆನೆ ಬನ್ನಿ ಬನ್ನಿ, ಕಮಾನ್ ಕಮಾನ್ let's go.
ಏ ಆನೆ ಅಲ್ಲ ಕಣೋದು, ಅದ್ ಮಕ್ಳಿನ ಆನೆ, ಆ ಮಕ್ಳಿಗೆ ಆಟ ಆಡ್ಸೋ ಆನೆ ಕಣೋದು.
ಆನೆ ಆನೆ ಅಲ್ಲಿ ಆನೆ. ಹೌದಾ?
ಹಾ, ಪ್ಲಾಸ್ಟಿಕ್ ಇದ್ರಲ್ಲಿ ಸಿಮೆಂಟ್ ಅಲ್ಲಿ ಮಾಡಿರೋದು ಅದು.
ನನಗೆ ಆನೆ ಕಣ್ಣಂಗೆ ಕಾಣಿಸ್ಬಿಡ್ತು. ಹೌದಾ?
ಹಾ ಹಾ
ಒರಿಜಿನಲ್ ಆನೆ ಇದ್ದಂಗಿದೆ ಕಣೋ. ಆ ಇಲ್ಲಿ ಇಲ್ಲೊಂದ್ ಬರೀ ತಲೆ ಇಟ್ಟು ನೋಡಿ, ತಲೆ ಕಟ್ ಮಾಡಿಟ್ರೆ ತಲೆ ತಲೆ ಇಲ್ಲಿ
ಅಂಬಾರಿಯವರು ಆನೆ ಇದು.
ಅಂಬಾರಿಯವರು ಆನೆ.
ಹ್ಮ್ ಅರ್ಜುನ.
ಓ ಅರ್ಜುನ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ.
ಫ್ರೆಂಡ್ಸ್, ಕೂತ್ಕೊಳ್ಳೋಕೆ ತುಂಬಾ ವಿಶಾಲವಾಗಿದೆ ಜಾಗ, ಆರಾಮಾಗಿ ಕೂತ್ಕೋಬಹುದು. ತಣ್ಣ ಗಾಳಿ ಬೀಸ್ತಾ ಇದೆ, ಸಖತ್ತಾಗಿ ಮಾಡಿದ್ದಾರೆ ಫ್ರೆಂಡ್ಸ್ ಅದು.
ನೋಡಿ, ಮೇಲೆಲ್ಲ ಹಂಚು
ಅಡ್ಡ ಹಿಡಿಯೋ. ಫ್ರೆಂಡ್ಸ್ ನೋಡಿ, ಆಟ ಆಡೋಕೆ ಮಕ್ಕಳಿಗೆ ಒಳ್ಳೆ ಆಟ ಸಾಮಾನುಗಳು ಮಾಡಿಬಿಟ್ಟಿದ್ದಾರೆ. ಕೇವಲ ಮೂವತ್ತು ರೂಪಾಯಿ ಟಿಕೆಟ್ ಇಲ್ಲಿಗೆ. ನೋಡಿ, ಅಲ್ಲಿ ಲವರ್ಸು ಕೂತಿದ್ದಾರೆ. ಅದು ಹಿಡಿಬೇಡ ವಿಡಿಯೋ, ಇಲ್ಲಿ.
ಎಲ್ಲ ಆಯ್ತು. ಬಿಸಿಲು ಜಾಸ್ತಿ ಇದೆ, ನನಗೆ ಯಾಕೋ ಸೂಸು ಮಾಡ್ಬೇಕು.
ಹ್ಮ್
ಇಲ್ಲೆಲ್ಲೂ ಸೂಸುನೇ ಮಾಡ್ತಿಲ್ವಾ? ಓ ಆಗೋ ಅಲ್ಲಿ ಅಲ್ಲಿ ಶೌಚಾಲಯ ಪುರುಷರಿಗೆ ಮಹಿಳೆಯರಿಗೆ.
ಸೂಸು ಮಾಡಕ್ಕೂ ಒಳ್ಳೆ ಜಾಗ ಇದೆ. ಹಾ ಹಾ ಹಾ
ಕಮಾನ್ let's go, ಬನ್ನಿ ಸೂಸು ಮಾಡೋಣ.
ಚೀ ಚಿ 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 ಚಾ ಚ ಚ ಚ ಚ ಚ ಚ.
ಕಮಾನ್ ಕಮಾನ್ ಬನ್ನಿ. ನೋಡಿ, ಸೂಸು ಹೋಗ್ಬೇಕಂದ್ರೆ ಇಲ್ಲಿ ಎಲ್ಲ ಗೊಜ್ಜೆ ಮಾಡಬೇಡಿ, ಮಲಮೂತ್ರ ವಿಸರ್ಜನೆ, ಪರಿಸರ ಹಾಳು ಮಾಡಬಾರ್ದು ಅಂತ ಅಲ್ಲಿ ಒಳ್ಳೇದೊಂದು ಶೌಚಾಲಯ ಕಟ್ಸವ್ರೆ. ದಯವಿಟ್ಟು ನಿಮ್ಗೆ ಸೂಸು ಮಾಡ್ಬೇಕಂದ್ರೆ ಬಂದು ಅಲ್ಲಿ ಮಾಡಿ. ಅಲ್ಲ
ಅಲ್ಲೇನೋ ತಿಂತವನ್ ನೋಡಿ ಅವನು, ಕಳ್ಳ ತಿಂದಂಗೆ. ಏನದು?
ಇದು ಕಾರೆ ಹಣ್ಣು ಅಂತಾರಲ್ಲ, ಅದು ಕಾರೆ ಹಣ್ಣು, ಕಾರೆ ಹಣ್ಣು.
ಹಾ, ಖಾರ
ಏ ಸುಮ್ಕಿರಣು, ಬಾರಿ ಹೊಟ್ಟೆ ಹಸಿತೈತೆ.
ಹಣ್ಣು ತಿನ್ನೋಣ
ಹಾ, ನೀರ ಬರ್ತೈತಲ್ಲ ನಿಮ್ ಕೈಗೆ ಸತ್ತಿದ್ವಾಗಿ. ಇಲ್ಲಿ ತಿನ್ನಕ್ ಏನೂ ಇಲ್ಲ, ಕುಡಿಯಕ್ಕೂ ಏನೂ ಇಲ್ಲ. ಬರ್ಬೇಕಾದ್ರೆ ಎಲ್ಲ ನೀವೇ ತಗೊಬನ್ನಿ, ಇಲ್ಲಾಂದ್ರೆ ನ್ಯಾಳಿಗೆ ಸತ್ತೋಗ್ಬಿಡ್ತೀರಿ ಎಲ್ರು.
ಅಂದ್ರೆ ಅಂಗಡಿಗಳೇನಿಲ್ಲ ಇಲ್ಲಿ.
ಅಂಗಡಿನೂ ಇಲ್ಲ, ಅಪ್ಪ ಅಂಗಡಿನೂ ಇಲ್ಲ, ಅಂತಳು ಇಲ್ಲ. ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು. ಅದು ಅಲ್ಲಿ ಹೋಗೋ ಹೋಗೋ ನೋಡಿ ಅಲ್ಲಿ, ನೋಡಿ ಅಲ್ಲಿ ಚಿರತೆ ಚಿರತೆ
ಬಿಡೋ, ಅವ್ರ ಕೆಲಸ ಅವ್ರು ಮಾಡ್ಲಿ, ನಮ್ ಕೆಲಸ ನಾವು ಮಾಡ್ಕೊಂಡು ಹೋಗೋಣ.
ವಾ, ಚಿರತೆ ಅಲ್ವಾ ಅದು?
ಚಿರತೆ, ಹ್ಮ್, ಎರಡು ಚಿರತೆ.
ಹ್ಮ್, ಜಿಂಕೆ ಜಿಂಕೆ ಜಿಂಕೆ.
ಹ್ಮ್
ನೋಡಿ, ಒಂದು ರಹಸ್ಯವಾದ ಜಾಗ ಇದೆ. ಕಮಾನ್ let's go, ಒಳಗಡೆ ಹೋಗೋಣ. ಈ ರಹಸ್ಯವಾದ ಜಾಗದಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಮುಳ್ಳು ಜಾಸ್ತಿ ಇದೆ, ಕಿಂಡಿ ಇದೆ, ನೋಡ್ಕೊಂಡು ಹೋಗೋಣ. ಇಲ್ಲಿ ಮೊಲ ಜಿಂಕೆ ಎಲ್ಲ ಹೋಗೋದು ಬಹಳ ಸಹಜವಾಗಿದೆ. ಇಲ್ಲಿ ಮೊಲಗಳು ಜಿಂಕೆಗಳೇ ಜಾಸ್ತಿ ಹೋಗೋದು ಇದ್ರೊಳಗೆ. ಇಲ್ಲಿ ನೋಡಿ ಪುಕ್ಕ ಇದೆ, ಯಾವ್ದೋ ಪುಕ್ಕ ಇದೆ ನೋಡಿ, ಪುಕ್ಕ ನೋಡ್ಕೊಳ್ಳಿ. ನೋಡಿ ಬನ್ನಿ, ದೊಡ್ಡ ಗಂಡಿ ಇದೆ, ಬರೋಕೆ ಹೆದರಿಕೆ ಆಗುತ್ತೆ. ಎಲ್ಲ ಪ್ಯಾಂಪರ್ಸ್ ಹಾಕೊಂಬನ್ನಿ, ಹೆದರ್ಬೇಡಿ.
So beautiful, so just looking like a wow. ನೋಡಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಬರೀ ಹುಡ್ಗ ಹುಡುಗಿರೇ ಕಾಣಿಸ್ತಿರೋದು ನನಗೆ.
ತರದು ಹುಡುಗ ಹುಡುಗಿನೇ. ಹ್ಮ್ ಅಲ್ಲೊಂದ್ ಜೋಡಿ ಅಕ್ಕಿ ಬರ್ತಾ ಇದೆ. ಜಾಸ್ತಿ ಝೂಮ್ ಮಾಡೋದ್ ಬೇಡ, ಇರ್ಲಿ. ಬಾ,
ಬೇಡ ತಡಿ, ಅವರು ಬರ್ಲಿ.
ಏ ಬಾರೋ ಲೋ, ಬಾರೋ ಬಾರೋ ಬಾರೋ, ಅವ್ರ ಪಾಪ ಏನೋ ಮಾಡ್ಕೊಳ್ಳಿ, ಬಾರೋ ಹೋಗೋಣ ನಾವು.
ಹೇ ಇರ್ರಿ ತಡಿಯೋ, ನಾನ್ ನೋಡ್ಲೇಬೇಕು.
ಏ ಬಾರೋ ಗುರು. ಜಿಂಕೆ ಇದಾವೆ ಇಲ್ಲಿ ಸುತ್ತಾಡಿ ಅಂತ ಹೇಳಿದ್ರು, ಜಿಂಕೆ ಮರಿಗಳೇ ಕಾಣಿಸ್ತಾ ಇಲ್ಲ. ಬರೀ ಈ ಜಿಂಕೆ ಮರಿಗಳು ಕಾಣಿಸ್ತಾವೆ. ಎಲ್ಲಿ ನೋಡಿದ್ರು ಎಲ್ಲಿ ನೋಡಿದ್ರು ಜಿಂಕೆ ಮರಿಗಳೇ ಇವೇ ಕಾಣಿಸ್ತವೆ.
ಬರೀ ಲವರ್ಸ್ ಕಪಲ್ಸ್ ಕಣಣ್ಣ ಅಣ್ಣ, ನನ್ ಕೈ ನೋಡಕ್ ಆಗ್ತಿಲ್ಲ ಕಣಣ್ಣ.
ಕಾಡು ಜಿಂಕೆ ಮರಿ ಯಾವುದು ಇಲ್ಲ. ಒಂದ್ ಕಿಲೋಮೀಟರ್ ಓಡಾಡ್ಬಿಟ್ವಿ, ಯಾವುದೇ ಜಿಂಕೆ ಮರಿನೂ ಇಲ್ಲ, ಯಾವುದೇ ನಾಯಿ ಮರಿನೂ ಇಲ್ಲ ಇಲ್ಲಿ. ಲವರ್ಸಿಗೆ ಚೆನ್ನಾಗಿದೆ. ಲವರ್ಸ್ ನೋಡೋರು ನನ್ನ ವಿಡಿಯೋ ಎಲ್ಲರೂ ಇಲ್ಲಿ ಬಂದು ಆರಾಮಾಗಿ ವಿಶಾಲವಾಗಿರ್ಬೋದು, ಯಾರ ತಂಟೆನೂ ಇರಲ್ಲ, ಸಾಕತ್ತಾಗಿರ್ಬೋದು ಮಾತಾಡ್ಕೊಂಡು ಕಷ್ಟ ಸುಖ. ನೋಡಿ ನಿಮ್ಗೆ ಅಂತ ಇಲ್ಲಿ ಟೇಬಲ್ ಹಾಕ್ತವ್ರೆ.
ಕೂತ್ಕೊಳ್ಳೋರು ಕೂತ್ಕೊಳ್ಳಿ, ಮನೆಗಳು ಮನೆಕೊಳ್ಳಿ.
ಹಾ.
ಇಲ್ಲೇ ಮಾಡ ನಾನು.